ಏಳು ಉಚ್ಚೆ ಬಾಚಾದ್ರೂ ಪರವಾಗಿಲ್ಲ, ನನ್ ಮಗನ್ ಸಾಕ್ಬೇಕು. ನಾನ್ footpath ಅಲ್ಲಿ ಬಿದ್ದಂಗ್ ನನ್ ಮಗ ಬೀಳ್ಬಾರ್ದು.
ಬೀಳ್ಬಾರದು. ಹೆರಿಗೆ ಆದ್ರೆ ಅವ್ರಿಗೆ ಬಟ್ಟೆ ಚೇಂಜ್ ಮಾಡಿ ಬಟ್ಟೆ ಹಾಕ್ತಾ
ಬಟ್ಟೆ ಚೇಂಜ್ ಮಾಡೋದು, ಸ್ನಾನ ಮಾಡಿಸೋದು, ಅವ್ರ ತಿಕ್ಕ ತೊಳೆಯೋದು, ಮುಖ ತೊಳೆಯೋದು, ತೊಳಿಲೇಬೇಕಲ್ವಾ?
ಹ್ಮ್ ಹ್ಮ್ 750 ರೂಪಾಯಿ ಪರಿಸ್ಥಿತಿ, ಹಾಸ್ಪಿಟಲ್ಲು.
750 ರೂಪಾಯಿ ಕೊಡ್ತಾರೆ ಅಂದ್ಮೇಲೆ ನಾನ್ ಯಾಕೆ ತೊಳಿಬಾರ್ದು
ಹೇಗೆ ನೀವು ಮೊದಲು ಸಿನಿಮಾ ಹೇಗೆ ಎಂಟ್ರಿ ಆದ್ರಿ ನೀವು?
ಸರ್? ನಾನು ದೂರದರ್ಶನ್ ಸರ್ ಫಸ್ಟು. ನಾನು footpath ಅಲ್ಲಿ ನಿಂತವಳು, footpath ಅಲ್ಲಿ ನಿಂತವಳು 100 ರೂಪಾಯಿ ಎತ್ಕೊಂಡು ಬೆಂಗಳೂರಿಗೆ ಬಂದವಳು ನಾನು.
ದೂರದರ್ಶನ ಶುರು ಮಾಡಿದ್ರಿ. ಹ್ಮ್ ಹ್ಮ್
6ನೇ ಕ್ಲಾಸ್, ಗೌರ್ಮೆಂಟ್ ಸ್ಕೂಲ್, ನಮ್ಮ ಮೈಸೂರು ತಿಲಕ್ ನಗರ ರೈಲ್ವೆ ಕ್ವಾರ್ಟರ್ಸ್, ಅಪ್ಪ ರೈಲ್ವೆ ಡಿಪಾರ್ಟ್ಮೆಂಟ್.
ಗೌರ್ಮೆಂಟ್ ಸ್ಕೂಲಲ್ಲಿ. ಸಬಾಷ್.
ಹೆಮ್ಮೆಯಿಂದ ಹೇಳ್ಕೊತೀನಿ, ಗೌರ್ಮೆಂಟ್ ಸ್ಕೂಲ್ ನಾನು.
ಹ್ಮ್ ಹ್ಮ್ ಗೌರ್ಮೆಂಟ್ ಸ್ಕೂಲ್, ನಮ್ದು ಗೌರ್ಮೆಂಟ್.
ಬಟ್ ಅಚ್ಚ kannada ಬರಿತೀನಿ, ಓದ್ತೀನಿ, ನೀವೆಂತ ಪೇಜ್ಗಳ ಕಟ್ಲೆ ಕೊಟ್ಟರು ಓದ್ತೀನಿ.
ಹ್ಮ್ ಓದ್ತೀರಿ, ಡೈಲಾಗು ಅಷ್ಟೇ ಚೆನ್ನಾಗಿ ಹೇಳಿ.
ಓ kannada government school.
ಹ್ಮ್ super Super.
ನನಗೆ ಹೆಮ್ಮೆ ಇದೆ ಸರ್, 6ನೇ ಕ್ಲಾಸ್ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬಾ ಹೆಮ್ಮೆ ಇದೆ ಸರ್.
ಹ್ಮ್ ಹ್ಮ್
ಗೌರ್ಮೆಂಟ್ ಸ್ಕೂಲು 6ನೇ ಕ್ಲಾಸ್, ತುಂಬಾ ಖುಷಿಯಿಂದ ಎದೆ ತಟ್ಕೊಂಡು ಹೇಳ್ತೀನಿ.
ಅಷ್ಟೇ, ಆರನೇ ಕ್ಲಾಸ್ ಲಾಸ್ಟ್, ಆರನೇ ಕ್ಲಾಸಲ್ಲಿ ಲಾಸ್ಟ್ ಪರಿಸ್ಥಿತಿ.
ಪರಿಸ್ಥಿತಿ
ಕರೆಕ್ಟ್.
ಓದಕ್ಕಾಗ್ಲಿಲ್ಲ, ಕಷ್ಟ.
ಓಕೆ ಓಕೆ. ಅದಾದ್ಮೇಲೆ ಆರನೇ ಕ್ಲಾಸ್ ಮುಗಿದ ನಂತರ ಏನು ಶುರು ಮಾಡಿದ್ರಿ?
14 ವರ್ಷಕ್ಕೆ ಮದ್ವೆ ಆಗತ್ತೆ.
14 ವರ್ಷಕ್ಕೆ ಬಾಲ್ಯ ವಿವಾಹ.
ಹೌದು, ಬಾಲ್ಯ ವಿವಾಹ ಅನ್ನೋದಕ್ಕಿಂತ ಅವತ್ತಿನ ಮನೆ ಪರಿಸ್ಥಿತಿ ಹಂಗಿತ್ತೆ.
ಪರಿಸ್ಥಿತಿ ಹೇಗಿತ್ತು?
ಅಪ್ಪ ಕೆಲಸ ಬೇಡ ಅಂತ ರಿಸೈನ್ ಮಾಡಿ ಬಿಸಾಕ್ತಾರೆ ಮೈಸೂರು.
ಹ್ಮ್ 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 ಮೋಸ್ಟ್ಲಿ ಸ್ವಾಭಿಮಾನಕ್ಕೆ ಏನೋ ಪೆಟ್ಟು ಬಿದ್ದಿರ್ಬೇಕು ಅನ್ಸುತ್ತೆ.
ಅಪ್ಪ ಒಂಥರ ಅಮ್ಮಂಗ್ ಬರತ್ತೆ, ಅಮ್ಮ ಬೇಡ ನನ್ ಮಗನ ಕೊಡಿ ಅಂತ ಅಮ್ಮಂಗೆ, ಅಮ್ಮ ಮಗನ ಕೊಡ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ದೊಡ್ಡಣ್ಣ ಮೈಸೂರಲ್ಲೇ ಇದ್ದಾರೆ, ಅಣ್ಣ ಬಾಲಾಜಿ ಅಂತೇಳಿ, ಅವ್ರಿಗೆ ಬರತ್ತೆ.
ಹ್ಮ್ ಹ್ಮ್ ಓಕೆ.
ಅಮ್ಮ ಕೇಳ್ಕೊಳ್ಳೋದಷ್ಟೇ, ಇಬ್ರು ಹೆಣ್ಮಕ್ಳಿಗೆ ಮದ್ವೆ ಮಾಡ್ಬಿಡಪ್ಪ.
ಮಗನ್ ಕೇಳ್ಕೊತಾರೆ.
ಆ ತಾಯಿ ಅಷ್ಟೇ ತಾನೆ, ಹೆಣ್ಮಕ್ಳಿಗೊಂದ್ ದಾರಿ
ಮದ್ವೆ ಮಾಡಿ ಕಳಿಸ್ಬಿಟ್ಟ ಅಂತಂದ್ರೆ ಆ ದೊಡ್ಡ ಜವಾಬ್ದಾರಿ ಜೊತೆಗೆ ಅದೊಂದು ಸಾರ್ಥಕತೆ.
ಅಲ್ವಾ?
ಹ್ಮ್
ಹೌದು, ಅವ್ರಿಗದೊಂದ್ ಭಯ ಇತ್ತು. ಯಾಕಂದ್ರೆ ಈಗಿನ ತರ ಅಲ್ಲ, ಅವಾಗಿನ ಕುಟುಂಬ, ಅಣ್ಣ ತಮ್ಮಂದಿರು ಜೊತೆ ಅವೆಲ್ಲ ಒಂದು ಮುಜುಗರ ಇತ್ತು ಅವಾಗ, ತುಂಬಾ ಇತ್ತು ತಾಯಂದಿರಿಗೆ ಭಯ ಅನ್ನೋದಿತ್ತು.
ಹ್ಮ್ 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 ಹೌದು ಹೌದು, ಇತ್ತು.
ಸೆರಗಲ್ಲಿ ಹೆಣ್ಮಕ್ಳನ್ನ ಕೆಂಡ, ಸೆರಗಲ್ ಕೆಂಡ ಇಟ್ಕೊಂಡಂಗೆ, ಅದು ಸತ್ಯ ಸರ್.
ಎಸ್, ಹೆಣ್ಮಕ್ಳಿದ್ರೆ ಸರಗಲ್ ಕೆಂಡ ಇದ್ದಂಗೆ ಅಂತ ಹೇಳ್ತಿದ್ರು. ಹಾ ಹಾ, ಸತ್ಯ.
ನಮ್ಮ ವಿಷಯದಲ್ಲೂ ಹಾಗೆ ಸರ್.
ಹಾಗೆ ಆಯ್ತು.
ಆಮೇಲೆ ಅಣ್ಣ ಅಕ್ಕನ ಮದ್ವೆ ಮಾಡ್ತಾರೆ, ಹೊಸಪೇಟೆ ಬಳ್ಳಾರಿ ಕೊಡ್ತಾರೆ. ನನ್ನನ್ನ ಅಣ್ಣ ಡಿಪಾರ್ಟ್ಮೆಂಟ್ ಅಲ್ಲಿ ಅಲ್ಲಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಹೊಳೆ ನರಸೀಪುರಕ್ಕೆ ಹೋಗ್ತಾರೆ ಅಣ್ಣ.
ಹ್ಮ್ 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 ಹ್ಮ್
ಆಗಷ್ಟೇ ನಾನು ದೊಡ್ಡವಳಾಗಿರ್ತೀನಿ ಇಲ್ಲಿ.
ಹ್ಮ್
ಅಲ್ಲಿಂದ ಅಣ್ಣ ಮನೆ ಕರ್ಕೊಂಡು ಹೋಗ್ತಾರೆ.
ಓಕೆ. ಹಾ.
ಒಂದು ಕಿತ್ತೋಗಿರೋದು ಒಂದು ಶರ್ಟ್ ಹಾಕೊಂಡು ಓಡಾಡ್ತಿರ್ತೀನಿ.
<laughs> ಓಕೆ ಅಲ್ಲ ಸದಾ
ಆ ಜೀವನ ತುಂಬಾ ಚಂದ ಸರ್ ಅದು. ಒಂದು ಬಡಕ್ಲಿ, ಒಂದು ಪರಕೆ ಕಡ್ಡಿ ತರ ಓಡಾಡ್ಕೊಂಡು ಅಣ್ಣನ ಮಕ್ಕಳನ್ನ ಸೊಂಟದಲ್ಲಿ ಎತ್ಕೊಂಡು ಪಕ್ಕದ ಮನೆಗೆ ಟಿವಿ ನೋಡ್ಕೊಂಡು, ಆ ಮನೇಲಿ ಟಿವಿ ನೋಡ್ಕೊಂಡು, ಒಂಥರ ಚಂದ ಅದು.
ಇದ್ದೆ. ಹಾ, ಸಣ್ಣ ಹಾ. ಹ್ಮ್ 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 ಗೊತ್ತಿಲ್ಲದೆ ಪ್ರಪಂಚ.
ಏನು ಗೊತ್ತಿಲ್ದಿರುವಂತ ಪ್ರಪಂಚ ಅದು.
ಸೊ ಅವಾಗ್ಲೇ ಮದುವೆ ಮಾಡ್ಬಿಟ್ರು.
ಮದ್ವೆ ಆಗತ್ತೆ.
ಹೌದು.
ಆಮೇಲೆ ನಮ್ಮ ರಿಲೇಟಿವ್ ಅವರು ಹೋಗಿ ಬಂದು ಮಾಡ್ತಾ ಇರ್ತಾರೆ, ಅಣ್ಣನ ಮನೆಗೆ ಹಾಲು ಹಾಕ್ತಾ ಇರ್ತಾರೆ, ಅಂದ್ರೆ ಗಂಡನ ತಂಗಿನೇ.
ಹ್ಮ್ ಹ್ಮ್ ಹ್ಮ್
ಆಗ ನಮ್ಮ ಅಣ್ಣನ ಮದ್ವೆ ಆಗ್ತೀಯ ಅಂತ ಶೂ ಹಾಕ್ತೀನಿ ಹಾಕ್ತೀನಿ ಅಂತ ಹಾಕ್ತೀನಿ.
ಹ್ಮ್ ಹ್ಮ್
ಆದ್ಮೇಲೆ ಎಂಗೇಜ್ಮೆಂಟ್ ಆಗೋಗುತ್ತೆ ಶ್ರಾವಣದಲ್ಲಿ, ದೀಪಾವಳಿಲಿ ಮದ್ವೆ.
ಓಕೆ ಓಕೆ. ಹಾ ಹಾ.
ಜೀವನ ಏನು ಗೊತ್ತಿರಲ್ಲ.
ಏನು ಗೊತ್ತಿಲ್ಲ.
5 ವರ್ಷ ತುಂಬಾ ಚೆನ್ನಾಗಿರುತ್ತೆ ಲೈಫು.
ಹಾ ಹಾ.
ನನ್ ಮಗ 5 ವರ್ಷ,
ಓಕೆ. ಹಾ, ಅಷ್ಟು 19 ವರ್ಷ 20 ವರ್ಷ.
5 ವರ್ಷ ಅಷ್ಟೇ, ಅಷ್ಟ್ರೊಳಗೆ ಎಲ್ಲ ಎಲ್ಲ ಆಗಿ ಒಂದಿನ footpath ನಿಲ್ತೀವಿ.
ಹಾ ಹಾ.
ಅಷ್ಟು ಬೇಗ.
ಮೇಲೊಬ್ಬ ಇರ್ತಾನಲ್ಲ, ಇಲ್ಲಿ ಬರ್ದ್ಬಿಟ್ಟಿರ್ತಾನೆ ನೋಡಿ, ಹಣೆ ಬರಕ್ಕೆ ಹೊಣೆ ಯಾರು,
ಹ್ಮ್ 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 ಹ್ಮ್. ಹೊಣೆ ಯಾರು? ಕರೆಕ್ಟ್.
ಹುಟ್ಟು ಸಾವು ಹಣೆ ಬರ ಎರಡು ಬರ್ದಿರ್ತಾನೆ.
ಹ್ಮ್. ಕರೆಕ್ಟ್. ಗೊತ್ತಿಲ್ಲದೆ ವಯಸ್ಸಲ್ಲಿ ಮದ್ವೆ ಆಯ್ತು, ಗೊತ್ತಿಲ್ಲದೆ ವಯಸ್ಸಲ್ಲಿ ಮಕ್ಕಳು ಆಗೋಯ್ತು, ಗೊತ್ತಿಲ್ಲದೆ ವಯಸ್ಸಲ್ಲೇ ಆಚೆನೆ ಬಂದ್ಬಿಟ್ರು.
ನೀನ್ ಹಣೆ ಬರ ಹೀಗೆ ಜೀವನನೇ ಕಳ್ಕೊಂಡು ಅಲ್ಲಿ ನಿಂತ್ಕೊಳ್ತೀನಿ, ನಿಂತ್ಕೊಂಡ್ಬಿಡ್ತೀನಿ, ಮುಗೀತ್ ನನ್ನ ಲೈಫ್ ಬರ್ಬಾದ್.
ಹ್ಮ್. ಲೈಫು ಒಂದ್ ಮಗು ಇಟ್ಕೊಂಡು. ಹ್ಮ್
ಹುಟ್ಟು ಬಟ್ಟೆ, ಊಟ ಇಲ್ಲ, ಬಟ್ಟೆ ಇಲ್ಲ, ಜಾಗ ಇಲ್ಲ, ನೀರಿಲ್ಲ, ಏನು ಇಲ್ದೆ ಪರಿಸ್ಥಿತಿಲಿ footpath ಅಲ್ಲಿ ನಿಲ್ತೀನಿ.
ಹ್ಮ್ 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 ಹ್ಮ್.
ಅವತ್ತಿನ ಶಶಿಕಲಾ.
ಏನು ಇಲ್ಲದೆ footpath ಅಲ್ಲಿ ನಿಂತ್ಕೊಂಡ್ರಿ. ಇವತ್ತು ನಿಮ್ಮ ನೋಡ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳು ಬರ್ತಾರೆ. ಇಲ್ಲಿ ಅಲ್ಲಿ ಕೂಡ ಕಂಟಿನ್ಯೂ ಮಾಡುವ ನಿಲ್ಸೋಣ.
ಆ ಫುಟ್ಪಾತಿನ ಕತೆ ಅಲ್ಲಿ ನಿಲ್ಸೋಣ, ಆಮೇಲೆ ಬರ್ತೀನಿ.
ಸಿನಿಮಾಗೆ ಹೇಗೆ ಬಂದ್ರಿ? ಅದಾದ್ಮೇಲೆ ಮತ್ತೆ ಸ್ಟ್ರಗಲ್ ಲೈಫು.
ಸಿನಿಮಾ ಫಸ್ಟ್ ಬಂದಿಲ್ಲ. ಮತ್ತೆ ಸ್ಟ್ರಗಲ್ ಅಂದ್ರೆ footpath ಬಿದ್ಮೇಲೆ 100 ರೂಪಾಯಿ ತಗೊಂಡ್ ಬಂದ್ಮೇಲೆ ಎಲ್ಲಿಗೆ ಹೋಗ್ಲಿ, ಯಾರು ಸೇರ್ಸ್ಕೋತಾರೆ ಶಶಿಕಲನ್ನ? ಒಳ್ಳೆ ಪಾತಾಳ ಇದ್ದಂಗ ಇದ್ದಾಳೆ, ನೋಡಕ್ಕೆ ಹೆಂಗಿದ್ದಾಳೆ, ಅವಳು ಯಾರು ಸೇರ್ಸ್ಕೋತಾರೆ?
ಹ್ಮ್ ಹ್ಮ್. ಯಾರು ಸೇರ್ಸ್ಕೊಳ್ತಾರೆ? ಯಾಕೆ?
ಕೂಲಿ ಕೆಲ್ಸ, 6ನೇ ಕ್ಲಾಸಿಗೆ ಯಾರು ಸಿನಿಮಾಗೆ ಸೇರ್ಸ್ಕೊಳ್ತಾರೆ?
ಕರೆಕ್ಟ್.
ಕೂಲಿ ಕೆಲ್ಸ, ಗಾರ್ಮೆಂಟ್ಸ್ ಕೆಲ್ಸ, ಹಾಸ್ಪಿಟಲ್ ಅಲ್ಲಿ ಏಳು ಉಚ್ಚೆ ಬಾತ್ರೂಮ್ ತೊಳೆದಿದ್ದೀನಿ.
ಹಾ. ಹ್ಮ್. ಅಯ್ಯೋ ಅಯ್ಯೋ.
6ನೇ ಕ್ಲಾಸಿಗೆ ನರ್ಸ ಕೊಡ್ತಾರೆ, ನಂಗೆ ಡಾಕ್ಟರ್ ಕೊಡ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್.
ಹೆಮ್ಮೆಯಿಂದ ಹೇಳ್ಕೊತೀನಿ ಸರಿ ಕೆಲಸ ಮಾಡಿದೀನಿ ಅಂತ. ಇವತ್ತೇ ನಾನು ಇಷ್ಟೊಂದು ಗರ್ವದಾಗೆ ಹೇಳ್ಕೊತಾ ಇದ್ದೀನಿ.
ನಾವು ಅಲ್ಲಿಂದ ಬಂದಿದ್ದೀವಿ.
ಭಯ ಇಲ್ಲ ನಂಗೆ. ಇಷ್ಟು ದಿನ ನಾನು ಹೇಳ್ತಿರ್ಲಿಲ್ಲ ಯಾರೇನ್ ಅನ್ಕೊಳ್ತಾರಂತ, ಈಗಿಲ್ಲ, ನಾನು ಖುಷಿಯಾಗಿ ಹೇಳ್ಕೊತಾ ಇದ್ದೀನಿ.
ಹ್ಮ್ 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 ಹ್ಮ್.
ನಿಮ್ಮ ಮಾಧ್ಯಮದ ಮೂಲಕನೇ ಫಸ್ಟ್ ಟೈಮ್ ನಾನು ಇಷ್ಟು ಗರ್ವವಾಗಿ ಮಾತಾಡ್ತಾ ಇರೋದು. ಯಾಕೆ ಇನ್ನೂ ಕುಗ್ಬೇಕು ನಾನು?
ಕರೆಕ್ಟ್. ಹ್ಮ್ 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 ಹ್ಮ್
ಯಾಕೆ ಕುಗ್ಬೇಕು? ಕುಗ್ಗುವಂತ ಕೆಲಸ ಏನೂ ಮಾಡಿಲ್ವಲ್ಲ. footpath ಅಲ್ಲಿ ಬರ್ತೀನಿ, ಗಾರ್ಮೆಂಟ್ಸ್ಗೆ ಹೋಗ್ತೀನಿ, ನನ್ನ ಅಣ್ಣನ ಮನೇಲಿ ಜಾಗ ಕೊಡ್ತಾರೆ, ನನ್ನ ಅಕ್ಕನ ಮನೇಲಿ ಜಾಗ ಕೊಡ್ತಾರೆ.
ಹ್ಮ್ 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 ಹ್ಮ್.
ಎಲ್ ಕೆಲ್ಸಕ್ಕೆ ಹೋಗ್ಬೇಕು ಗೊತ್ತಿಲ್ಲ.
ಮೈಸೂರಲ್ಲೇ?
ಇಲ್ಲ, ಬೆಂಗಳೂರಿಗೆ ಬರ್ತೀನಿ, ಅದೇ 100 ರೂಪಾಯಿ ಹಿಡ್ಕೊಂಡು ಬೆಂಗಳೂರಿಗೆ ಬರ್ತೀನಿ.
ಬೆಂಗಳೂರು ಬಂದ್ಬಿಟ್ರೆ ಹಿಡ್ಕೊ ಬೆಂಗಳೂರು ಬಂದವರು. ಹ್ಮ್
ಅಕ್ಕ ಇರ್ತಾರೆ, ಇಲ್ಲ ಅಣ್ಣ ಇರ್ತಾರೆ ಒಬ್ರು.
ಹ್ಮ್ ಹ್ಮ್
100 ರೂಪಾಯಿ ಹಿಡ್ಕೊಂಡು ಬರ್ತೀನಿ, ಗಾರ್ಮೆಂಟ್ಸ್ಗೆ ಹೋಗ್ತೀನಿ. ಸ್ವಲ್ಪ ದಿವಸ ಅದು 407 ಗಾಡಿಲಿ ಕುತ್ಕೊಂಡು ಬಾಕ್ಸ್ ಕಟ್ ಕೊಡ್ತಾರೆ, ಹೋಗ್ತೀನಿ.
ಹ್ಮ್. ಗಾರ್ಮೆಂಟ್ಸ್ ಹೋಗ್ತೀರಿ.
ಹಾಸ್ಪಿಟ್ಲ್ಗೆ ಕೆಲ್ಸಕ್ಕೆ ಹೋಗ್ತೀನಿ, ಒಂದೆರಡು ದಿನ ಬಟ್ಟೆ ಅಂಗಡಿಗೆ ಹೋಗ್ತೀನಿ.
ಹ್ಮ್ ಹ್ಮ್.
ಕೊನೆಗೆ ನಿಂತ್ಕೊಳ್ಳೋದು ಅನನ್ಯ ಹಾಸ್ಪಿಟಲ್ ಕೆಲಸ, ರಾಜಾಜಿನಗರ.
ಅನನ್ಯ ಹಾಸ್ಪಿಟಲ್.
750 ರೂಪಾಯಿ ಸಂಬಳ.
ಹ್ಮ್
ಡಾಕ್ಟರ್ ಎಲ್ಲೆಲ್ಲಿ ಹೋಗ್ತಾರೋ ಅವ್ರ ಜೊತೆಗೆ ಹೋಗೋದು, ಎಲ್ಲ ಕೆಲಸ ಮಾಡೋದು, ರಾತ್ರಿ ಹೊತ್ತು ಒಬ್ಬರನ್ನ ನೋಡ್ಕೊಳ್ಳೋದು, ಪೇಷಂಟ್ನ, ಬೆಳಗ್ಗೆ ಬಾತ್ರೂಮ್ ತೊಳೆಯೋದು, ಕಸ ಗುಡ್ಸೋದು, ಹೆಣ್ಮಕ್ಳಿಗೆ ಹೆರಿಗೆ ಆದ್ರೆ ಒಳಗಿನ ಬಟ್ಟೆ ಹಾಕೋದು,
ಹ್ಮ್ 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 ಹ್ಮ್. Okay okay okay. ಹ್ಮ್ ಹ್ಮ್. ಹೆರಿಗೆ ಆದ್ರೆ ಅವ್ರಿಗೆ ಬಟ್ಟೆ ಚೇಂಜ್ ಮಾಡಿ ಬಟ್ಟೆ ಹಾಕೊಂಡು.
ಬಟ್ಟೆ ಚೇಂಜ್ ಮಾಡೋದು, ಸ್ನಾನ ಮಾಡಿಸೋದು, ಅವ್ರ ತಿಕ್ಕ ತೊಳೆಯೋದು, ಮುಖ ತೊಳೆಯೋದು, ತೊಳಿಲೇಬೇಕಲ್ವಾ?
ಹ್ಮ್ ಹ್ಮ್. 750 ರೂಪಾಯಿ ಪರಿಸ್ಥಿತಿ ಹಾಸ್ಪಿಟಲ್ಲು.
750 ರೂಪಾಯಿ ಕೊಡ್ತಾರೆ ಅಂದ್ಮೇಲೆ ನಾನ್ ಯಾಕೆ ತೊಳಿಬಾರ್ದು?
ಹಾ ಹಾ.
ಜೀವನ ರೂಪಿಸ್ಕೋಬೇಕಲ್ವಾ? ನನ್ ಕಣ್ಮುಂದೆ ನನ್ ಮಗ ಇದಾನಲ್ವಾ?
ಕರೆಕ್ಟ್.
ನನ್ ಗುರಿ ನನ್ನ ಮಗ.
ಹ್ಮ್ ಹ್ಮ್. ಅಷ್ಟೇ.
ಏಳು ಉಚ್ಚೆ ಬಾಚಾದ್ರೂ ಪರವಾಗಿಲ್ಲ, ನನ್ ಮಗನ್ ಸಾಕ್ಬೇಕು.
ಹ್ಮ್.
ನಾನ್ footpath ಅಲ್ಲಿ ಬಿದ್ದಂಗ್ ನನ್ ಮಗ ಬೀಳ್ಬಾರ್ದು, ಸಾಕ್ ನಾನ್ ಬಿದ್ದಿದ್ದು.
ಬೀಳ್ಬಾರದು. ಹ್ಮ್.
ಅವಾಗ್ಲೇ ರೊಚ್ಚಿಗೆದ್ಬಿಟ್ರೆ ಜೀವನ ಇನ್ಮೇಲೆ ನಾನು ಕಟ್ಕೊಳ್ತೀನಿ ನೋಡು ಅಂತ.
ಯಾವಾಗ ಕಟ್ಕೊಂಡೆ ಅಂದ್ರೆ footpath ಬಿದ್ದ ಊಟ ಇಲ್ದಿದ್ದ ಕಟ್ಕೊಂಡೆ, ಬಟ್ಟೆ ಇಲ್ದಿದ್ದ ಕಟ್ಕೊಂಡೆ, ಜಾಗ ಇಲ್ಲ ಅಂತ ಗೊತ್ತಾದ್ಮೇಲೆ ನಾನು ಕಟ್ಕೊಂಡೆ ಅದನ್ನ.
ಅವಾಗ್ಲೇ ಕಟ್ಕೊಂಡ್ರಿ. ಹ್ಮ್
ಹಾಂ, ಸ್ಟಾರ್ಟ್.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಂದರರಾಜ್ ಮಾತಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ನನ್ನ ಪಕ್ಕದಲ್ಲಿ ಕೂತಿರೋರು ಕಲಾವಿದೆ ಹಾಗೂ ನಮ್ಮ ಕಲಾವಿದರ ಸಂಘದಲ್ಲಿ ಆಗುವ ಎಲ್ಲ ಕೆಲಸಗಳಿಗೂ ಸಾಧಕ ಬಾಧಕಗಳಿಗೂ ಬಂದು ಒಂದು ಕೆಲಸ ಮಾಡಿ ಉತ್ತೇಜನ ಮಾಡಿ ನೋಡ್ಕೋತಾಳೆ. ಹಾಗೆ ನನ್ನ ಅವರ ಹಿಂದೆ ಇರೋದು ನನ್ನ ಪಟ್ಟ ಶಿಷ್ಯ SK ಅನಂತಂತ ಸುಮಾರು ವರ್ಷಗಳಿಂದ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದಾರೆ. ಈಗ ಶಶಿಕಲಾ ಅವರು ಅಮ್ಮನ ಮಡಿಲು ಟ್ರಸ್ಟ್ ಅಂತ ಒಂದು ಆರ್ಗನೈಸೇಷನ್ನ ಪ್ರಾರಂಭಿಸಿ ಅದರ ಮೂಲಕ ನಿರಾಶ್ರಿತರು ಮತ್ತು ನಮ್ಮ ಹೆಣ್ಣುಮಕ್ಕಳಿಗೆ, ವಯೋವೃದ್ಧರಿಗೆ ಅನುಕೂಲವಾಗುವಂಥ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಉತ್ತಮವಾದ ಕೆಲಸ. ಸೊ ಈ ಕೆಲಸಕ್ಕೆ ಆ ಭಗವಂತ ಎಲ್ಲ ರೀತಿಯ ಒಂದು ಆಶೀರ್ವಾದವನ್ನು ಮಾಡಲಿ. ಹಾಗೆ karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪರವಾಗಿ ಕಾರ್ಯದರ್ಶಿ ಅಂತ ಹೇಳೋದಿಲ್ಲ, ನಾವು ಸೇವಕನಾಗಿ ಇವರಿಗೆ ಎಲ್ಲ ರೀತಿಯ ನೆರವನ್ನು ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ತಾವುಗಳೆಲ್ಲ ಮುಂದೆ ಬನ್ನಿ. ಯಾವತ್ತು ಸರ್ವೇ ಜನ ಸುಖಿನೋ ಭವಂತು ಅಂತ ಹೆಂಗೆ ಹೇಳ್ತಾರೆ, ಸಮಾಜ ಚೆನ್ನಾಗಿದೆ, ನಾವು ಚೆನ್ನಾಗಿರ್ತೀವಿ. ಹಾಗಾಗಿ ಅಮ್ಮನ ಮಡಿಲು ಅನ್ನೋದು ಟ್ರಸ್ಟ್ ಅನ್ನೋದ್ರಲ್ಲಿ ಬಹಳಷ್ಟು ಅರ್ಥ ಇದೆ. ಯಾಕೆಂದರೆ ನಮಗೆ ತಾಯಿಯ ಸ್ವರೂಪ ಅಮ್ಮ ಅಂದರೆ ತಾಯಿಯ ಸ್ವರೂಪ ಮಾತ್ರ ಅಲ್ಲ, ಆಕೆ ದೇವತೆಯ ಸ್ವರೂಪ. ಹಾಗಾಗಿ ತಾಯಿಯ ಮಡಿಲು ಅನ್ನೋದು ಕೂಡ ತುಂಬ ಇದು. ಹಾಗಾಗಿ ಎಂತೆಂಥ ಕಷ್ಟ ಜೀವಿಗಳಿಗೆ, ಅದರಲ್ಲೂ ವಯೋವೃದ್ಧರಿಗೆ, ನಿರಾಶ್ರಿತರಿಗೆ, ಆಮೇಲೆ ಭಾಳ ನೊಂದ ಕಲಾವಿದರಿಗೆಲ್ಲ ಒಂದು ಆಶ್ರಯ ತಾಣ ಆಗತ್ತೆ. ಹಾಗಾಗಿ ಇವರು ಮಾಡುವ ಕೆಲಸಕ್ಕೆ ದೇವರು ಅವರಿಗೆ ಎಲ್ಲ ರೀತಿಯ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಒಂದು ಪೂರ ಪೂರ ಒಂದು ನೆರವು ನಿಮ್ಮ ಈ ಅಮ್ಮನ ಮಡಿಲಿಗೆ ಇರುತ್ತೆ ಅಂತ ಹೇಳ್ತಾ.
ಇಲ್ಲಾಂದ್ರೆ ನಾನು ಕಟ್ಕೊಳ್ತಾ ಇರ್ಲಿಲ್ಲ ಅದನ್ನ.
ಹ್ಮ್ ಎಸ್, ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅಲ್ಲೂ ಒಂದು ವರ್ಷ ಮಾಡಿದೆ ಹಾಸ್ಪಿಟ್ಲಲ್ಲಿ.
ಓಕೆ.
ಒಂದು ವರ್ಷ ಅಲ್ಲಿ ಈ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲ್.
ಅಲ್ಲೊಂದು ಪ್ರಪಂಚ.
ಅಲ್ಲೊಬ್ರು ಪರಿಚಯ ಆಗ್ತಾರೆ ನನ್ಗೆ, ಎಲ್ ವೆಂಕಟೇಶ್ ಅಂತೇಳಿ.
ಹ್ಮ್
ಇವತ್ತು ದೂರದರ್ಶನಲ್ಲಿ ಕೆಲಸ ಮಾಡ್ತಾ ಇದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಆ ಎಲ್ ವೆಂಕಟೇಶ್ ಅನ್ನೋರು ಪರಿಚಯ ಆಗ್ಬಿಟ್ಟು ಅವರ ರಿಲೇಟಿವ್ನ ಅಲ್ಲಿ ಅಡ್ಮಿಷನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನೋಡಕ್ ಬರ್ತಾ ಇರ್ತಾರೆ. ಅವರು ನೋಡಕ್ ಬಂದಾಗ ಒಂದು ಪಾತ್ರ ಕೊಡ್ಲಾ ಅಂತ ಕೇಳ್ತಾರೆ.
ಓ, ಹಾ,
ಅವರ ನಮ್ಮ ನಂಟು ಒಂದು ಪ್ರೀತಿ ವಿಶ್ವಾಸದಲ್ಲಿ ಬೆಳೆಯುತ್ತೆ. ಅಣ್ಣ ತಮ್ದಿರು ಒಂದು ಹಾಸ್ಪಿಟ್ಲಲ್ಲೇ ನನ್ನ ಲೈಫ್ ಶುರುವಾಗೋದು, ನನ್ನ ಜೀವನ, ನನ್ನ ಲೈಫು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರಲ್ಲ, ರೆಡ್ ಕಾರ್ಪೆಟ್ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಓಕೆ, ಹಾಸ್ಪಿಟಲ್ ಶುರುವಾಗಿದ್ದು ಲೈಫ್ ಅದು ನೋಡಿ. ಹ್ಮ್ ಹ್ಮ್ ಟರ್ನಿಂಗ್ ಅಂತ ಹೇಳ್ತಾರಲ್ಲ ಅದು ಹಾಗೆ. ಹ್ಮ್ ಹ್ಮ್ ಹ್ಮ್
ಏನ್ ಹೇಳ್ತಾರೆ, ಕೆಂಪು ಮ್ಯಾಟ್ಗಳನ್ನ ಹಾಕಿ ಕರೀತಾರೆ ಅಂತ ಸ್ವಾಗತ.
ಓಕೆ ಓಕೆ.
ಅದು ನನಗ್ ಸ್ಟಾರ್ಟ್ ಆಗತ್ತೆ ಸರ್.
ಹ್ಮ್
ಒಂದು ಪಾತ್ರ ಕೊಡ್ತಾರೆ, ಅದು ದೂರದರ್ಶನಲ್ಲಿ.
ಹ್ಮ್ ಓಕೆ.
ಅವಾಗ ಯಾವ ಚಾನೆಲ್ಗಳು ಇರ್ಲಿಲ್ಲ.
ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಅಂತ ಡೈರೆಕ್ಟ್ರು, ಕತ್ರುಗುಪ್ಪೆ ಶೂಟಿಂಗ್ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೋಗ್ತೀನಿ, ಹೇಳ್ ಕಳಿಸ್ತಾರಲ್ಲ ಹೋಗಿ ಅಂತ.
ಓಕೆ. ಹ್ಮ್ ಹ್ಮ್ ಗೊತ್ತಿಲ್ಲ.
ಹೆಂಗ್ ಹೋಗ್ಬೇಕು ಗೊತ್ತಿಲ್ಲ, ಪ್ರಪಂಚ ಗೊತ್ತಿಲ್ಲ, ರೋಡ್ ಗೊತ್ತಿಲ್ಲ.
ಹಾ ಹಾ ದೂರದರ್ಶನಕ್ಕೆ ಹೋದ್ರಿ.
ಬಸ್ ಹತ್ಕೊಂಡೆ ಹೋದೆ, ಅಲ್ಲಿ ಇಳಿದೆ ಎಲ್ಲ ದೂರದರ್ಶನ ಕತ್ರುಗುಪ್ಪೆಲಿ ಶೂಟಿಂಗ್ ನಡೀತಾ ಇರುತ್ತೆ.
ಹಾ ಓಕೆ. ಹಾ, ಶೂಟಿಂಗ್.
ಭಗೀರಥ ಅಂತ ಒಂದು ಸೀರಿಯಲ್, ಅಲ್ಲೂ ಡಾಕ್ಟರ್ ಪಾತ್ರ ಕೊಡ್ತಾರೆ ನೋಡಿ.
ಹ್ಮ್ ಹ್ಮ್
ಅನ್ನದ್ರಣ ಎಷ್ಟ್ ಚೆನ್ನಾಗಿದೆ ಅಂತ.
ಓಕೆ. ಹಾ,
ಅವತ್ತೆಲ್ಲ ಈ ನಗು ಇರ್ಲಿಲ್ಲ ನನಗೆ, ಇವತ್ತು ಈ ನಗು ಇದೆ, ಅವತ್ತ ಆ ನಗು ಇರ್ಲಿಲ್ಲ.
ಇರ್ಲಿಲ್ಲ. ಹಾ ಹ್ಮ್ ಹ್ಮ್ ಇದು ಬಾಯಿ ತುಂಬ ನಗ್ತಿದ್ರ, ಮನಸ್ಸು ತುಂಬ ನಗ್ತಾ ಇದ್ರ, ಆಮೇಲೆ ಆ ಕಷ್ಟನ ಹೇಳ್ಕೊಂಡು ಸಂಭ್ರಮ ಪಡ್ತಾ ಇದ್ರಿ.
ಖುಷಿ ಪಡ್ಬೇಕು ಸರ್, ಎಷ್ಟ್ ದಿನ ಬದುಕಿರ್ತೀವಿ ನಾವು?
ಎಸ್. ಹಾ,
ಭಗವಂತ ಯಾವಾಗ ಕರ್ಕೊಳ್ತಾನೆ ಗೊತ್ತಿರಲ್ಲ, ಇರೋವರೆಗೂ ಖುಷಿ ಪಡೋಣ, ಹೌದಲ್ವಾ?
ಗೊತ್ತಿರಲ್ಲ. ಹಾ, ಖಂಡಿತ.
ಇದೆಲ್ಲ ಉಳಿಯುತ್ತೆ, ನಾನು ಹೋದ್ರೂ ಇದು ಉಳಿಬೇಕು.
Sure sure sure.
ಹೋಗ್ತೀನಿ, ಒಂದ್ ಪಾತ್ರ ಕೊಡ್ತಾರೆ, ಡೈಲಾಗ್ ಹೇಳಕ್ ಬರಲ್ಲ, ಕ್ಯಾಮ್ರಾ ಹಿಂಗ್ ಎದುರ್ಸಕ್ ಬರಲ್ಲ, ಏನು ಇಲ್ಲ, ಅವ್ರು ಹೇಳ್ಕೊಡ್ತಾರೆ, ನಡ್ಕಂಡ್ ನಡ್ಕಂಡ್ ಹೇಳ್ತೀನಿ, ಹಂಗೋ ಹಿಂಗೋ ಪಾತ್ರ ಮಾಡ್ತೀನಿ.
ಹ್ಮ್ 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 ಮಾಡ್ತೀರಿ. ಹಾ,
ಓ 200 ರೂಪಾಯಿ ಕೈ ಕೊಡ್ತಾರೆ, ನಾನ್ ರಾಣಿ.
ಅಪ್ಪ, ಒಂದೇ ದಿನಕ್ಕೆ?
ಓ 200 ರೂಪಾಯಿ ಅಲ್ಲಿ ಒಂದಿನಕ್ಕೆ 200 ರೂಪಾಯಿ ಕೊಡ್ತಾರೆ, ಊಟ ಕೊಡ್ತಾರೆ ಹೊಟ್ಟೆ ತುಂಬಾ.
ಇಲ್ಲಿ ತಿಂಗಳಾನ್ಗಟ್ಲೆ 750 ರೂಪಾಯಿ. ಒಂದ್ ಹಾ. ಹ್ಮ್ ಹ್ಮ್
ಬರ್ತೀನಿ. ಮಾರನೇ ದಿನ ಟೆಲಿಕಾಸ್ಟ್ ಆಗತ್ತೆ ಟಿವಿಲಿ, ದೂರದರ್ಶನಲ್ಲಿ.
ಸೂಪರ್. ಅವಾಗ ಯಾವ ಚಾನೆಲ್ಗಳು ಇರ್ಲಿಲ್ಲ, ಅದು ನೋಡಕ್ ಒಂದ್ ಸಂಭ್ರಮ. ಅಯ್ಯೋ. ಹಾ.